This is a shame, this is a shame, this is a shame. ಪಾಕಿಸ್ತಾನವನ್ನ ಹೆಡೆಮುರಿ ಕಟ್ಟಿ ಸದೆ ಬಡಿಯುವ ತನಕ ನಾವು ಸುಮ್ಮನಿರಬಾರ್ದಿತ್ತು, ಸುಮ್ಮನಾಗಬಾರ್ದಿತ್ತು. ವಿರುದ್ಧವಾಗಿ ನಂಗೆ ಗೊತ್ತಿಲ್ಲ, ಬಟ್ modi ಅವರು ಇವತ್ತಿಗೂ ಟ್ರಂಪ್ ಮಾತನ್ನ ಕೇಳ್ಬಿಟ್ಟು ಕದನ ವಿರಾಮ ಘೋಷಣೆ ಮಾಡ್ತಾರೆ ಅಂತಂದ್ರೆ I don't agree. ಭಾರತೀಯನಾಗಿ ಇದನ್ನ ನಾನು ಒಪ್ಕೊಳ್ಳೋಕ್ ನಾನು ರೆಡಿ ಇಲ್ಲ, ಒಪ್ಕೊಳ್ಳೋಕ್ ಸಾಧ್ಯನೂ ಇಲ್ಲ. ಇವಾಗ ಇದನ್ನೇ ದೊಡ್ಡ ಸ್ಟ್ರಾಟಜಿ ಮಾಡಿಕೊಂಡು ಪಾಕಿಸ್ತಾನಕ್ಕೆ ಹೆದರಿ ಭಾರತದವರು ಯುದ್ಧ ನಿಲ್ಲಿಸ್ಬಿಟ್ರು ಅಂತ ಅವರೆಲ್ಲ ದೊಡ್ಡ ಪ್ರೊಪಗಂಡ ಮಾಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ನಾವು ಆ ಅವಮಾನವನ್ನು ಸಹಿಸ್ಕೋಬೇಕು. ಇದನ್ನ ಸಹಿಸ್ಕೊಳ್ಳೋಕೆ ನಾನು ರೆಡಿ ಇಲ್ಲ, ನನ್ಗೆ ಗೊತ್ತಿರೋ ಹಂಗೆ ನೀವು ರೆಡಿ ಇಲ್ಲ ಅಲ್ವಾ? ಅಮೆರಿಕ ಜೊತೆಗೆ ಮಾತುಕತೆ ಆಯ್ತಂತೆ. ಪಾಕಿಸ್ತಾನದವ್ರು ಕೇಳಿದ್ರಂತೆ ಕದನ ವಿರಾಮ ಮಾಡಿಸಿ ಅಂತ. ಅದಕ್ಕೆ ಟ್ರಂಪ್ ಹೇಳಿದ್ರಂತೆ, ಆಯ್ತು ನಾನು ಇಂಡಿಯಾ ಜೊತೆ ಮಾತಾಡ್ಬಿಟ್ಟು ಕದನ ವಿರಾಮ ಮಾಡಿಸ್ತೀನಿ ಅಂತ. ಟ್ರಂಪ್ ಇಂಡಿಯಾದವ್ರ ಜೊತೆಗೆ ಮಾತಾಡಿದ್ರಂತೆ, modi ಮಾತಾಡಿದ್ರಂತೆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಮಾತಾಡಿದ್ರಂತೆ, ಕದನ ವಿರಾಮ ಆಯ್ತಂತೆ. ಅಂದ್ರೆ ಭಾರತ ಒಂದು ರಾಷ್ಟ್ರವಾಗಿ ಅಮೆರಿಕದ ಮಾತನ್ನ ಇವತ್ತು ಕೇಳುತ್ತೆ ಅಂತ ಆದ್ರೆ ಭಾರತದ ಅಸ್ತಿತ್ವಕ್ಕೆ ಬೆಲೆ ಎಲ್ಲಿದೆ ಗೊತ್ತಿಲ್ಲ. ನಾನು ಸತ್ಯವಾಗ್ಲೂ ಹೇಳ್ತೀನಿ, ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಯಾವುದೇ ಕಾರಣಕ್ಕೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅಮೆರಿಕದ ಮಾತನ್ನ ಯಾಕೆ ಕೇಳಬೇಕು, ಯಾಕೆ ಕೇಳಬಾರದು, ಅದರ ಆಚೆಗೆ ನನ್ನ ತಲೆಯಲ್ಲಿ ಇರೋದು ನನ್ನ ದೇಶ ಇನ್ನೊಬ್ಬನ ಮಾತನ್ನ, ಇನ್ನೊಬ್ಬನ ಸಂಧಾನವನ್ನ ಯಾಕೆ ಕೇಳಬೇಕು? ಜೈಶಂಕರ್ ಏನ್ ಹೇಳಿದ್ರು, ಈ ಸಲದ ನಮ್ಮ ಟಾರ್ಗೆಟ್ POK ನಮ್ಮ ಮಡಿಲಿಗೆ, ಅಂದ್ರೆ ನಮ್ಮ ತೆಕ್ಕೆಗೆ ತಗೊಳ್ಳೋದೇ ನಮ್ಮ ಟಾರ್ಗೆಟ್ ಅಂತ. ಆ ಟಾರ್ಗೆಟ್ ರೀಚ್ ಆಗೋಕೆ ಮುಂಚೆ ನೀವು ಅಮೆರಿಕ ಹೇಳ್ತು ಅನ್ನುವ ಕಾರಣಕ್ಕೆ ಕದನ ವಿರಾಮ ಘೋಷಣೆ ಮಾಡ್ತೀರಿ ಅಂತಂದ್ರೆ ಒಪ್ಕೊಳ್ಳೋಕ್ ಸಾಧ್ಯನೇ ಇಲ್ಲ. ಹೆಂಗಿದ್ರು ನಾವು ಅಪ್ಪರ್ ಹ್ಯಾಂಡ್ ಅಲ್ಲಿ ಇದ್ವಿ, ನಮ್ಮನ್ನ ತಿಪ್ಪರ್ಲಾಗ ಹೊಡೆದ್ರು ಪಾಕಿಸ್ತಾನ ಮೀರ್ಸಕ್ ಆಗ್ತಾ ಇರ್ಲಿಲ್ಲ, ಸೋಲ್ಸಕ್ ಆಗ್ತಾ ಇರ್ಲಿಲ್ಲ. ಹೀಗಿರುವಾಗ ಪಾಕಿಸ್ತಾನ ಬೇಡ್ಕೋತು ಅನ್ನುವ ಕಾರಣಕ್ಕೆ ಅಮೆರಿಕದ ಮಾತು ಕೇಳಿ ನಾವು ಕದನ ವಿರಾಮ ಘೋಷಣೆ ಮಾಡಿದ್ವಿ ಅಂತಂದ್ರೆ ಇದು ನಮ್ಮ ಸೋಲು, ಇದು ನಮ್ಮ ಸೋಲು. ನಂಗೆ ಗೊತ್ತಿಲ್ಲ ಇದರಲ್ಲಿ ಯಾರು ಸರಿ ಯಾರು ತಪ್ಪು, ಯಾರ ಪರವಾಗಿ ಯಾರ ವಿರುದ್ಧವಾಗಿ ನಂಗೆ ಗೊತ್ತಿಲ್ಲ. ಬಟ್ modi ಅವರು ಇವತ್ತಿಗೂ ಟ್ರಂಪ್ ಮಾತನ್ನ ಕೇಳ್ಬಿಟ್ಟು ಕದನ ವಿರಾಮ ಘೋಷಣೆ ಮಾಡ್ತಾರೆ ಅಂತಂದ್ರೆ I don't agree. ಭಾರತೀಯನಾಗಿ ಇದನ್ನ ನಾನು ಒಪ್ಕೊಳ್ಳೋಕ್ ನಾನು ರೆಡಿ ಇಲ್ಲ, ಒಪ್ಕೊಳ್ಳೋಕ್ ಸಾಧ್ಯನೂ ಇಲ್ಲ. This is a shame, this is a shame, this is a shame. ಪಾಕಿಸ್ತಾನವನ್ನ ಹೆಡೆಮುರಿ ಕಟ್ಟಿ ಸದೆ ಬಡಿಯುವ ತನಕ ನಾವು ಸುಮ್ಮನಿರಬಾರ್ದಿತ್ತು, ಸುಮ್ಮನಾಗಬಾರ್ದಿತ್ತು. ಇವಾಗ ಇದನ್ನೇ ದೊಡ್ಡ ಸ್ಟ್ರಾಟಜಿ ಮಾಡಿಕೊಂಡು ಪಾಕಿಸ್ತಾನಕ್ಕೆ ಹೆದರಿ ಭಾರತದವರು ಯುದ್ಧ ನಿಲ್ಲಿಸ್ಬಿಟ್ರು ಅಂತ ಅವರೆಲ್ಲ ದೊಡ್ಡ ಪ್ರೊಪಗಂಡ ಮಾಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ನಾವು ಆ ಅವಮಾನವನ್ನು ಸಹಿಸ್ಕೋಬೇಕು. ಇದನ್ನ ಸಹಿಸ್ಕೊಳ್ಳೋಕೆ ನಾನು ರೆಡಿ ಇಲ್ಲ, ನನ್ಗೆ ಗೊತ್ತಿರೋ ಹಂಗೆ ನೀವು ರೆಡಿ ಇಲ್ಲ ಅಲ್ವಾ?